ಭೂಮಿಯ ಮೇಲಿನ ಅತಿ ಆಳವಾದ ಪ್ರದೇಶ ಯಾವುದು? Option A Philippine Trench, option B Denman Glacier, option C Tonga Trench, option D Mariana Trench. ಸರಿಯಾದ ಉತ್ತರ ಆಪ್ಷನ್ ಡಿ ಮರಿಯಾನಾ ಟ್ರೆಂಚ್. ಎರಡು ಸಾವಿರದ ಇಪ್ಪತ್ತೆರಡರ ಫಿಫಾ ವಿಶ್ವಕಪ್ಪನ್ನು ಆಯೋಜಿಸಿದ ದೇಶ ಯಾವುದು? Option A Russia, option B Qatar, option C Brazil, option D Argentina. ಸರಿಯಾದ ಉತ್ತರ ಆಪ್ಷನ್ ಬಿ ಕತಾರ್. ಭೂಮಿ ಮತ್ತು ಚಂದ್ರನ ನಡುವೆ ಇರುವ ಅಂದಾಜು ದೂರವೆಷ್ಟು? ಆಪ್ಷನ್ ಎ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾನ್ನೂರು ಕಿಲೋಮೀಟರ್, ಆಪ್ಷನ್ ಬಿ ಎರಡು ಲಕ್ಷದ ನಲವತ್ತು ಸಾವಿರ ಕಿಲೋಮೀಟರ್, ಆಪ್ಷನ್ ಸಿ ಐದು ಲಕ್ಷದ ನಲವತ್ತು ಸಾವಿರ ಕಿಲೋಮೀಟರ್, ಆಪ್ಷನ್ ಡಿ ಆರು ಲಕ್ಷ ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಎ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾನ್ನೂರು ಕಿಲೋಮೀಟರ್ಗಳು. ಯಾವ ನಗರವನ್ನು ಸನ್ ಸಿಟಿ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತದೆ? Option A Jaipur, option B Jodhpur, option C Itanagar, option D Kerala. ಸರಿಯಾದ ಉತ್ತರ option B Jodhpur. Beaten Cup ಯಾವ ಕ್ರೀಡೆಗೆ ಸಂಬಂಧಿಸಿದೆ? Option A football, option B hockey, option C badminton, option D golf. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಕಿ. ಉಪಗ್ರಹಗಳಿಲ್ಲದ ಗ್ರಹಗಳು ಯಾವುವು? ಆಪ್ಷನ್ ಎ ಶನಿ ಮತ್ತು ಗುರು, ಆಪ್ಷನ್ ಬಿ ಶುಕ್ರ ಮತ್ತು ಬುಧ, ಆಪ್ಷನ್ ಸಿ ಮಂಗಳ ಮತ್ತು ಭೂಮಿ, ಆಪ್ಷನ್ ಡಿ ಯುರೇನಸ್ ಮತ್ತು ನೆಪ್ಚೂನ್. ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ ಮತ್ತು ಬುಧ. ಅತಿ ಹೆಚ್ಚು ರಾಜ್ಯಗಳಲ್ಲಿ ಹಾದು ಹೋಗುವ ಭಾರತದ ನದಿ ಯಾವುದು? Option A Ganga, option B Indus, option C Yamuna, option D Godavari. ಸರಿಯಾದ ಉತ್ತರ ಆಪ್ಷನ್ ಡಿ ಗೋದಾವರಿ. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? Option A Draupadi Murmu, option B Indira Gandhi, option C Pratibha Patil, option D Sarojini Naidu. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರತಿಭಾ ಪಾಟೀಲ್. ಯಾವ ರಾಜ್ಯವು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ಹೊಂದಿದೆ? Option A Kerala, option B Punjab, option C Gujarat, option D Maharashtra.
ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಆರೋಗ್ಯವಂತ ವ್ಯಕ್ತಿ ತಿಂಗಳಲ್ಲಿ ಒಂದು ದಿನ ಕೇವಲ ಹಣ್ಣುಗಳನ್ನು ಸೇವಿಸುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ನಿಶಕ್ತಿ, ಆಪ್ಷನ್ ಬಿ ಚಯಾಪಚಯ ಕ್ರಿಯೆ ಸುಧಾರಣೆ, ಆಪ್ಷನ್ ಸಿ ದೇಹದ ನಿರ್ಜಲೀಕರಣ, ಆಪ್ಷನ್ ಡಿ ಗ್ಯಾಸ್ಟ್ರಿಕ್ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಬಿ ಚಯಾಪಚಯ ಕ್ರಿಯೆ ಸುಧಾರಣೆಯಾಗುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.